ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಸಮಯದಲ್ಲಿ ಸೈಪ್ರಸ್ ದೇಶಕ್ಕೆ ಭೇಟಿ ನೀಡಿದ್ಯಾಕೆ? ಸೈಪ್ರಸ್ ದೇಶದ ನೆಲದಲ್ಲಿ ನಿಂತು ಟರ್ಕಿಗೆ ಕಠಿಣ ಸಂದೇಶ ನೀಡಿದ್ರ ನರೇಂದ್ರ ಮೋದಿ. ಭಾರತಕ್ಕೆ ಟರ್ಕಿ ಎದುರಾಳಿಯಾಗಿರುವ ಸೈಪ್ರಸ್ ದೇಶ ಯಾಕೆ ಮುಖ್ಯ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಣ್ಣ ವಿಶ್ಲೇಷಣೆ ನಿಮ್ಮ Ritam Kannada ದಲ್ಲಿ. ಸ್ನೇಹಿತರೆ, ಜಗತ್ತು ಇಸ್ರೇಲ್ ಇರಾನ್ ಯುದ್ಧವನ್ನ ತದೇಕ ಚಿತ್ತದಿಂದ ಮತ್ತು ಆತಂಕದಿಂದ ಗಮನಿಸ್ತಾ ಇರುವಂತಹ ಸಮಯದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಸದ್ದಿಲ್ಲದೆ ಸೈಪ್ರಸ್ ದೇಶಕ್ಕೆ ಭೇಟಿ ನೀಡುವ ಮೂಲಕ ಮಹತ್ವದ ರಾಜತಾಂತ್ರಿಕತೆಯನ್ನ ಜಗತ್ತಿಗೆ ತಿಳಿಸಿದ್ದಾರೆ. ಹೌದು, ಪ್ರಧಾನಿ ನರೇಂದ್ರ ಮೋದಿ ಅವರು ಜಿ ಸೆವೆನ್ ಶೃಂಗಸಭೆಗಾಗಿ ಕೆನಡಾ ದೇಶದ ಪ್ರವಾಸ ಕೈಗೊಂಡಿದ್ದಾರೆ. ಈ ಪ್ರವಾಸದ ಮಧ್ಯೆ ನಿನ್ನೆ ಟರ್ಕಿ ದೇಶದ ಪಕ್ಕದ ದೇಶ ಸೈಪ್ರಸ್ಗೆ ಭೇಟಿ ನೀಡಿದ್ದಾರೆ. ಅರೆ, ಮೋದಿ ಅವರು ಹತ್ತಾರು ದೇಶಗಳಿಗೆ ಭೇಟಿ ನೀಡುತ್ತಾರೆ, ಸೈಪ್ರಸ್ ದೇಶಕ್ಕೆ ಭೇಟಿ ನೀಡಿದರೆ ಅದು ಎಂತ ಸ್ಪೆಷಲ್ ಅಂತ ಕೇಳಬಹುದು. ಹೌದು, ಸೈಪ್ರಸ್ ದೇಶಕ್ಕೆ ಭೇಟಿ ನೀಡಿದ್ದರ ಹಿಂದೆ ಪ್ರಬಲ ರಾಜತಾಂತ್ರಿಕ ಸಂದೇಶ ಇದೆ. ಈ ಭೇಟಿ ಭಾರತಕ್ಕೆ ಎದುರಾಳಿಯಾಗಿರುವಂತಹ, ಸದಾ ಪಾಕಿಸ್ತಾನದ ಪರ ನಿಲ್ಲುವಂತಹ ಟರ್ಕಿಗೆ ಕಠಿಣ ಸಂದೇಶವನ್ನ ರವಾನಿಸಿದಂತಾಗಿದೆ. ಹಾಗಾದ್ರೆ ಸೈಪ್ರಸ್ ದೇಶ ಎಲ್ಲಿದೆ, ಅದರ ಭೌಗೋಳಿಕ ಸಂರಚನೆ ಹೇಗಿದೆ ಅನ್ನೋದನ್ನ ಒಂದು ಬಾರಿ ತಿಳಿದುಕೊಳ್ಳೋಣ. ಸೈಪ್ರಸ್ ಪೂರ್ವ ಮೆಡಿಟರೇನಿಯನ್ ಪ್ರದೇಶದ ಒಂದು ಪಾಯಿಂಟ್ ಮೂರು ಮಿಲಿಯನ್ ಜನಸಂಖ್ಯೆಯುಳ್ಳಂತಹ ಒಂದು ಪುಟ್ಟ ದ್ವೀಪ ರಾಷ್ಟ್ರ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬ್ರಿಟನ್ನಿನಿಂದ ಸ್ವಾತಂತ್ರ್ಯ ಪಡೆದ ನಂತರ ಸ್ವತಂತ್ರ ದೇಶವಾಗಿ ಹೊರಹೊಮ್ಮಿತು. ಟರ್ಕಿ ಸೈಪ್ರಸ್ನ ನೆರೆಯ ದೇಶ. ಎರಡೂ ದೇಶಗಳ ನಡುವೆ ಸಂಬಂಧ ಹೇಗಿದೆ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವಂತಹ ಸಂಬಂಧದ ಹಾಗೆಯೇ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಸೈಪ್ರಸ್ ದೇಶದ ಒಂದು ದ್ವೀಪ ಭಾಗವನ್ನ ಟರ್ಕಿ ಅತಿಕ್ರಮಿಸಿಕೊಂಡಿತ್ತು. ಟರ್ಕಿ ಆಕ್ರಮಿಸಿದಂತಹ ದ್ವೀಪದ ಉತ್ತರದಲ್ಲಿ ತನ್ನ ಸೇನಾಪಡೆಯನ್ನ ಇರಿಸಿಕೊಂಡಿದೆ. ಹೀಗಾಗಿ ಇಂದಿಗೂ ಉಭಯ ದೇಶಗಳ ನಡುವೆ ಸಂಘರ್ಷ ಇದೆ. ಸೈಪ್ರಸ್ ಭೇಟಿ ನೀಡುವ ಮೂಲಕ ಟರ್ಕಿಗೆ ಸ್ಪಷ್ಟ ಸಂದೇಶ ನೀಡಿದ್ರ ನರೇಂದ್ರ ಮೋದಿ. ಆಪರೇಷನ್ ಸಿಂಧೂರ್ನ ಸಮಯದಲ್ಲಿ ಟರ್ಕಿ ಪಾಕಿಸ್ತಾನಕ್ಕೆ ಯುದ್ಧೋಪಕರಣಗಳನ್ನು ನೀಡಿ ಭಾರತದ ವಿರುದ್ಧ ಅದನ್ನು ಬಳಸುವಂತೆ ಮಾಡಿತ್ತು. ಟರ್ಕಿ ಮತ್ತು ಪಾಕಿಸ್ತಾನದ ನಡುವೆ ಇಸ್ಲಾಮಿಕ್ ಬ್ರದರ್ಹುಡ್ನ ಕಾರಣಕ್ಕಾಗಿ ಬಾಂಧವ್ಯ ಇದೆ. ಈ ಕಾರಣಕ್ಕಾಗಿ ಟರ್ಕಿ ದೇಶಕ್ಕೆ ಭಾರತ ಒಂದು ಕಠಿಣ ಸಂದೇಶವನ್ನು ನೀಡಬೇಕಾಗಿತ್ತು. ಟರ್ಕಿಯೊಂದಿಗೆ ದೀರ್ಘಕಾಲದಿಂದ ಸಂಘರ್ಷ ನಿರತವಾಗಿರುವಂತಹ ಸೈಪ್ರಸ್ ದೇಶ ಭಾರತದ ಬಗ್ಗೆ ವಿಶೇಷ ಗೌರವವನ್ನು ಕೂಡ ಹೊಂದಿದೆ. ಕಾಶ್ಮೀರ ನೀತಿ, ಭಯೋತ್ಪಾದನಾ ವಿರೋಧಿ ನೀತಿ, ವಿಶ್ವಸಂಸ್ಥೆಯ ಸುಧಾರಣೆಯಂತಹ ವಿಷಯಗಳಲ್ಲಿ ಭಾರತದ ನಿಲುವನ್ನ ಸೈಪ್ರಸ್ ಪ್ರಬಲವಾಗಿ ಬೆಂಬಲಿಸ್ತಾ ಬಂದಿದೆ. ಟರ್ಕಿಯೊಂದಿಗೆ ಸೈಪ್ರಸ್ ನಡೆಸುತ್ತಿರುವಂತಹದ್ದು ಬಹಳ ದೀರ್ಘಕಾಲದ ಸಂಘರ್ಷ. ಸೈಪ್ರಸ್ನೊಂದಿಗೆ ಸಂಬಂಧ ಸುಧಾರಣೆ ಮತ್ತು ಆರ್ಥಿಕ ಸಹಕಾರ ಉಭಯ ದೇಶಗಳ ನಡುವೆ ರಾಜತಾಂತ್ರಿಕ ಸಂಬಂಧವನ್ನ ಇನ್ನಷ್ಟು ಹೆಚ್ಚುವಂತೆ ಮಾಡಿದೆ. ಹಾಗೆ ಎರಡೂ ದೇಶಗಳಿಗೆ ಎದುರಾಳಿಯಾಗಿರುವಂತಹ ಟರ್ಕಿಗೆ ಸ್ಪಷ್ಟ ಸಂದೇಶವನ್ನ ನೀಡಿದಂತಾಗಿದೆ. ಭಾರತಕ್ಕೆ ಸೈಪ್ರಸ್ ಯಾಕೆ ಮುಖ್ಯ? ಭಾರತಕ್ಕೆ ಯುರೋಪಿಯನ್ ದೇಶಗಳ ಜೊತೆ ಸಂಪರ್ಕ ಕಲ್ಪಿಸುವಂತಹ ಫ್ಯೂಯಲ್ ಕಾರಿಡಾರ್ ಯೋಜನೆಯಲ್ಲಿ ಸೈಪ್ರಸ್ ದೇಶ ಕೂಡ ಭಾಗವಾಗಿದೆ. ಇದು ಭಾರತ ಮಧ್ಯಪೂರ್ವ ಯುರೋಪ್ ಕಾರಿಡಾರ್ ಮೂಲಕ ಪೂರ್ವ ಮತ್ತು ಪಶ್ಚಿಮದ ಸಂಪರ್ಕವನ್ನು ಬಲಗೊಳಿಸಲಿದೆ. ಪ್ರಧಾನಿ ಮೋದಿಯವರ ಈ ಭೇಟಿ ವ್ಯೂಹಾತ್ಮಕ ಕಾರಿಡಾರ್ ಯೋಜನೆಗೆ ವಿಶೇಷ ಬಲ ತುಂಬಲಿದೆ. ಸೈಪ್ರಸ್ ದೇಶ ಮೆಡಿಟರೇನಿಯನ್ನ ಪ್ರಮುಖ ನೈಸರ್ಗಿಕ ಅನಿಲ್ ಸಂಪನ್ಮೂಲವನ್ನು ಹೊಂದಿದ್ದು, ಭಾರತವು ಅಲ್ಲಿನ ನೈಸರ್ಗಿಕ ಅನಿಲ ಕ್ಷೇತ್ರದಲ್ಲಿ ಹೂಡಿಕೆ ಮತ್ತು ಪಾಲುದಾರಿಕೆಗೆ ಆಸಕ್ತಿಯನ್ನ ತೋರಿಸಿದೆ. ಇದು ಭಾರತದ ಇಂಧನ ಭದ್ರತೆಗೂ ಕೂಡ ನೆರವಾಗಲಿಕ್ಕಿದೆ. ಇದಲ್ಲದೆ ಟರ್ಕಿಯ ಜೊತೆಗೆ ದೀರ್ಘಕಾಲೀನ ಸಂಘರ್ಷ ಹೊಂದಿರುವಂತಹ ಸೈಪ್ರಸ್ ದೇಶಕ್ಕೆ ಕೂಡ ಭಾರತದ ಬೆಂಬಲ ಬೇಕಾಗಿದೆ. ಶತ್ರುವಿನ ಶತ್ರು ಮಿತ್ರ ಅನ್ನುವಂತಹ ಗಾದೆ ಮಾತಿನಂತೆ ಭಾರತಕ್ಕೆ ಈಗ ಶತ್ರು ದೇಶವಾಗಿ ಬಿಂಬಿತ ಆಗಿರುವಂತಹ ಟರ್ಕಿಗೆ ಕಠಿಣ ಸಂದೇಶವನ್ನ ನೀಡಬೇಕಾಗಿದೆ. ಅದು ಸೈಪ್ರಸ್ ಮೂಲಕ ಮಾತ್ರ ಸಾಧ್ಯ. ಸೈಪ್ರಸ್ ಕೂಡ ಭಾರತದ ಪರ ನಿಲ್ಲುವುದರಿಂದ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಭಯೋತ್ಪಾದಕ ರಾಷ್ಟ್ರ ಎಂದು ಘೋಷಿಸಲು ಸೈಪ್ರಸ್ನ ಬೆಂಬಲವು ಸಿಕ್ಕಂತಾಗಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಶಾಶ್ವತ ಸ್ಥಾನಕ್ಕಾಗಿ ಭಾರತದ ಪ್ರಯತ್ನವನ್ನ ಸೈಪ್ರಸ್ ಬೆಂಬಲಿಸ್ತಾ ಬರ್ತಾ ಇದೆ. ಸೈಪ್ರಸ್ನಲ್ಲಿ ಪ್ರಸ್ತುತ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಭಾರತೀಯರು ವಾಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಹಡಗು, ಮಾಹಿತಿ ತಂತ್ರಜ್ಞಾನ, ಕೃಷಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೋದಿ ಸೈಪ್ರಸ್ ಭೇಟಿ ಅಲ್ಲಿ ನೆಲೆಸಿರುವಂತಹ ಭಾರತೀಯರಲ್ಲೂ ಕೂಡ ಹೊಸ ಹುರುಪನ್ನ ತಂದುಕೊಟ್ಟಿದೆ. ಈ ಮೂಲಕ ಎರಡೂ ದೇಶಗಳ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿದೆ. ಒಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಸೈಪ್ರಸ್ನ ಭೇಟಿ ಜಗತ್ತಿಗೆ, ಅದರಲ್ಲೂ ಭಾರತ ವಿರೋಧಿ ದೇಶಗಳಿಗೆ ಸರ್ಪ್ರೈಸ್ ಕೊಟ್ಟಂತಾಗಿದೆ. ಇದು ರಾಜತಾಂತ್ರಿಕವಾಗಿಯೂ ಪ್ರಾಮುಖ್ಯತೆಯನ್ನು ಪಡೆದಿರುವಂತಹ ಭೇಟಿ. ಈ ಭೇಟಿಯಲ್ಲಿ ಹಲವು ಮಹತ್ವದ ಒಪ್ಪಂದಗಳಿಗೆ ಉಭಯ ದೇಶಗಳು ಸಹಿ ಹಾಕಿವೆ. ಮುಖ್ಯವಾಗಿ ರಕ್ಷಣೆ, ಆರ್ಥಿಕ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಎರಡೂ ದೇಶಗಳ ನಡುವೆ ಒಪ್ಪಂದಗಳಾಗಿವೆ. ಮೋದಿಯವರ ಈ ಸರ್ಪ್ರೈಸ್ ಭೇಟಿ ಟರ್ಕಿಗಂತೂ ಛಾಟಿ ಏಟನ್ನ ಕೊಟ್ಟಂತಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.